ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗು ನಾವು ಇವತ್ತು ಎಲ್ಲಿ ಬಂದಿದ್ದೀವಿ ಅಂದರೆ ಉಣ್ಕಲ್ಕೇರಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಮಕ್ಕಳಿಗೆ ಕೇಳಿದ್ವಿ ಎಲ್ಲಿ ಹೋಗೋಣ ಅಂತ. ಹೋದ ಸಂಡೇ ಅಂತೂ ಫಿಲ್ಮ್ಗೆ ಹೋಗಿದ್ವಿ, ಕಾಂತಾರ ಫಿಲ್ಮ್ಗೆ ಹೋಗಿದ್ವಿ. ಇವಾಗ ಬೇಡಮ್ಮ ನಾವು ಪಾರ್ಕಿಗೆ ಹೋಗೋಣ ಅಂದರು. ಅದಕ್ಕೆ ನಮ್ಮ ಹುಬ್ಬಳ್ಳಿಯರುವ ಉಣ್ಕಲ್ಕೇರಿಗೆ ಬಂದಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ನಮ್ಮ ವಿಡಿಯೋದಲ್ಲಿ ಮುಂದೆ ಏನಿರುತ್ತೆ ಅಂತ ನೋಡೋಣ. ಅನನ್ಯ, ಹಾಯ್ ಮಾಡು.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ?
ಇವತ್ತು ನಮ್ಮ ಬ್ಲಾಗ್ನಲ್ಲಿ ಸ್ವಲ್ಪ ಏನಾದರೂ ಚೇಂಜ್ ಇರಬೇಕು ಅಂತ, ಅದಕ್ಕೆ ನಾವು ಏನು ಮಾಡೋಣ?
ಮಮ್ಮಿ, ನನಗೆ ಒಂದು ಐಡಿಯಾ ಬಂದಿದೆ.
ಏನು?
ಏನಂದ್ರೆ, ನೀನು ಇವತ್ತು ವ್ಲಾಗ್ಸ್ ಮಾಡಬೇಡ, ಇವತ್ತು ನಾನು ಮಾಡುತ್ತಿದ್ದೇನೆ.
ಮತ್ತೆ ಅಚ್ಚಾ, ಇವತ್ತು ನನ್ನ ಚಾನಲಲ್ಲಿ ನೀನು ಬ್ಲಾಗ್ ಮಾಡ್ತೀಯಾ? ಓಕೆ, ನೋಡೋಣ ನೋಡೋಣ ಫ್ರೆಂಡ್ಸ್.
ಫ್ರೆಂಡ್ಸ್ ಪ್ಲೀಸ್ ಸಪೋರ್ಟ್ ಮಾಡಿ.
ನನ್ನ ಮಗಳು ಇವತ್ತು ಬ್ಲಾಗಿಂಗ್ ಮಾಡ್ತಾಳಂತೆ. ಅವಳು ಯಾವ ಥರ ಬ್ಲಾಗಿಂಗ್ ಮಾಡ್ತಾಳೆ ಅಂತ ನೋಡೋಣ. ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ. ಓಕೆನಾ ಫ್ರೆಂಡ್ಸ್?
ಗುಡ್ ಆಫ್ಟರ್ನೂನ್ ಫ್ರೆಂಡ್ಸ್, ನೀವು ಏನು ಇಷ್ಟು ಹೈರಾಣ ಆಗಿಬಿಟ್ಟಿದ್ದೀರಾ? Nagaratna ಕನ್ನಡ ವ್ಲಾಗ್ಸ್ ಒಳಗೆ ಅವಳು ಮಗಳು ಮಾತಾಡ್ತಿದ್ದಾರೆ ಅಂದರೆ, ಇವತ್ತು ನಾನು ವ್ಲಾಗ್ಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಅಲ್ವಾ, ಅದಕ್ಕೆ ನಾವು ಇಲ್ಲೇ ಅಡ್ಡಾಡೋಕ್ಕೆ ಬಂದಿದ್ದೀವಿ. ನಾವು ಎಲ್ಲಿ ಬಂದಿದ್ದೀವಿ ಅಂತ ನಿಮಗೆ ಡಿಕ್ಟುಡಿಕ್ ಎಲ್ಲ ಹೇಳ್ತೀನಿ, ಮತ್ತು ಇಲ್ಲಿ ಇಲ್ಲಿನ ಪ್ಲೇಸ್ ಎಲ್ಲ ಹೇಳ್ತೀನಿ. ನಾವು ಇವತ್ತು ಉಣ್ಕಲ್ ಕೆರೆಗೆ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಉಣ್ಕಲ್ ಕೆರೆ ಒಳಗೆ ಎಷ್ಟು ಮಸ್ತ್ ಟ್ರೀಸ್ ಅದಾವೆ ನೋಡಿ ಚೆನ್ನಾಗಿ. ಇಲ್ಲೇ ಇದರದ್ದು ಸ್ಪೆಷಾಲಿಟಿ ಏನಂದರೆ, ಇಲ್ಲಿ ಭಾಳ ದೊಡ್ಡ ರಿವರ್ ಇದೆ, ಕೆರೆ ಇದೆ, ತೋರಿಸ್ತೀನಿ ಬನ್ನಿ. ಇಲ್ಲಿದೆ ನೋಡಿ, ಎಷ್ಟು ದೊಡ್ಡ ಕೆರೆ ಇದೆ ಅಲ್ವಾ. ಬನ್ನಿ ಇಲ್ಲಿ ಹತ್ತಿರ ಹೋಗಿ ತೋರಿಸೋಣ. ಇಲ್ಲಿ ಬಹಳ ಜನ ಬರುತ್ತಾರೆ, ಯಾಕಂದರೆ ಇದು ಬ್ಯೂಟಿಫುಲ್ ಪ್ಲೇಸ್ ಇದೆ ನೋಡಿ. ಎಷ್ಟು ಜನ ಇಲ್ಲಿ ಬೋಟಿಂಗ್ ಕೂಡ ಮಾಡ್ತಾರೆ, ಫಿಶಿಂಗ್ನು ಮಾಡ್ತಾರೆ. ಇದು ಬಹಳ ಚೆನ್ನಾಗಿದೆ. ಬನ್ನಿ ಮುಂದೆ ನಾನು ಎಲ್ಲ ನಿಮಗೆ ಕ್ಲಿಪ್ಸ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಗುಂಪು ಗುಂಪು ಫ್ಯಾಮ್ಲೀಸ್ನು ಬರ್ತಾವೆ, ಚೆನ್ನಾಗಿ ಆಟ ಆಡ್ತಾವೆ, ಊಟ ಮಾಡ್ತಾವೆ, ಎಲ್ಲ ಚೆನ್ನಾಗಿ ಹ್ಯಾಪಿ ಆಗಿರ್ತಾರೆ. ಇಲ್ಲಿ ಬರೋದು ಬಹಳ ಚೆನ್ನಾಗಿ ಅನ್ನುತ್ತಾ ಅನಿಸುತ್ತೆ. ಇಲ್ಲಿ ದೊಡ್ಡ ದೊಡ್ಡ ಟ್ರೀಸ್ ಅದಾವೆ, ಕುಂದ್ರೋಕೆ ಚಲೋ ಆಗುತ್ತೆ. ಬನ್ನಿ ಮುಂದೆ ಹೋಗಿ ಇಲ್ಲಿ ಆಟ ಆಡೋ ಏನೇನು ಅದಾವೆ ಎಲ್ಲ ತೋರಿಸುತ್ತೇನೆ. ನಿಮ್ಮ ಮಕ್ಕಳಿಗೆ ಚಲೋ ಆಟ ಆಡೋಕೆ ಇದೆ ನೋಡಿ. ಇಲ್ಲಿ ಆಟ ಆಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಪ್ಲೇಸ್ ಇದೆ.
ಸೊ ಫ್ರೆಂಡ್ಸ್, ನನಗೆ ಪ್ರಯತ್ನ ಆದಷ್ಟು ನಿಮಗೆ ಈ ಪ್ಲೇಸ್ನ ತೋರಿಸಿದ್ದೀನಿ. ನೀವು ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಈ ವ್ಲಾಗಿಗೆ. Thank you friends, bye bye, happy Sunday.
Hello friends, happy Sunday. ನಾವು ಈಗ ಬಂದಿದ್ದೀವಿ ಉಣ್ಕಲ್ಕೇರಿಗೆ. ಬಲ್ಲಿ ನಿಮಗೆಲ್ಲ ಪ್ಲೇಸ್ ತೋರಿಸ್ತೀನಿ. ಇಲ್ಲಿ ಎಷ್ಟೊಂದು ನೀರು ಅದಾವೆ, ಜಾಸ್ತಿ ದೊಡ್ಡ ಬಿಗ್ ಲಿವರ್ಸ್ ಅದಾವೆ ಮತ್ತು ಅಷ್ಟು ಚಂದ ಫ್ಲವರ್ ಇದಾವೆ ನೋಡ್ರಿ. ಬಲ್ಲಿ ನಾವು ನೆಕ್ಸ್ಟ್ ಪ್ಲೇಸ್ ತೋರ್ಸೋಣ. ಎಷ್ಟೊಂದು ಮಸ್ತ್ ಫ್ಲವರ್ ಅದಾವ. ಕೋಗಿಲೆ ಕೊಕ್ಕ.
ಹಲೋ ಫ್ರೆಂಡ್ಸ್, ಈ ವ್ಲಾಗಲ್ಲಿ ನಾನೊಂದು ಸಣ್ಣ ಕ್ಲಿಪ್ ಆ್ಯಡ್ ಮಾಡ್ತಾ ಇದ್ದೀನಿ. ಅದೇನೆಂದರೆ ನೋಡಿ, ಇದು ನನ್ನ ಫ್ರೆ ನನ್ನ ಹಸ್ಬೆಂಡ್ ಫ್ರೆಂಡ್ ಊರು. ಅವರು ಅಲ್ಲಿ ಜೇನು ಜೇನು ಗೂಡು ಕಟ್ಟಿದೆ, ಅದನ್ನು ಇವತ್ತು ಅವರು ತೆಗಿತಾ ಇದ್ದಾರೆ ಫ್ರೆಂಡ್ಸ್. ಅದನ್ನು ಸಣ್ಣ ಕ್ಲಿಪ್ಪು ಅವ್ರು ನಮಗೆ ಕಳಿಸ್ಕೊಟ್ಟಿದ್ದಾರೆ, ಅದನ್ನು ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ತೋರಿಸ್ತಾ ಇದ್ದಾರೆ. ಅಷ್ಟು ದೊಡ್ಡ ಗೂಡು, ಜೇನು ಗೂಡನ್ನು ಇವತ್ತು ಬಿಡಿಸ್ತಾ ಇದ್ದಾರೆ ಅವರು. ಅದನ್ನು ಸವಿಯುತ್ತಾ ಹೇಗಿರುತ್ತೆ ಅಂತ ನಿಮಗೆ ಹೇಳ್ತೀನಿ ನಾಳಿನ ವ್ಲಾಗಲ್ಲಿ. ಈ ವ್ಲಾಗ್ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫಸ್ಟ್ ಟೈಮ್ ನನ್ನ ಮಕ್ಕಳು ನನ್ನ ವ್ಲಾಗಲ್ಲಿ ಮಾತಾಟ ಮಾತಾಡಿದ್ದಾರೆ. ಸ್ವಲ್ಪ ಕಾಮಿಡಿ, ಸ್ವಲ್ಪ ಯಾವ ಥರ ಮಾತಾಡಿದ್ದಾರೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಬನ್ನಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿನ್ನೋಣ.
ಲೈಕ್ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಬಾಯ್ ಬಾಯ್.
ಇದು.